ನಮಸ್ಕಾರ ವೀಕ್ಷಕರೇ, ಶ್ರೀ ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತಮ್ನೇಲಲ್ಲಿ ಹಾಕಿರೋ ಹಾಗೆ ಇವತ್ತಿನ ಸುದ್ದಿ ಏನು ಅಂತಂದರೆ ಕಿಚ್ಚ ಸುದೀಪ್ ಸರ್ ಅವರ ಹುಟ್ಟಿದ ಹಬ್ಬ. So many more happy returns of the day Sudeep sir. Sudeep sir ಇವತ್ತು 52ನೇ ವರ್ಷದ ಹುಟ್ಟಿದ ಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ತಾಯವ್ವ ಚಿತ್ರದ ಮೂಲಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ಸುದೀಪ್ ಸರು ಇಲ್ಲಿಯವರೆಗೆ 56 ಸಿನಿಮಾಗಳನ್ನು ಅಭಿನಯಿಸಿದ್ದಾರೆ. ಅವರು ಅಭಿನಯ ಮಾಡಿದಂಥ ಕೆಲವೊಂದಷ್ಟು ಚಿತ್ರಗಳನ್ನು ಬಿಟ್ಟು ಎಲ್ಲ ಆಲ್ಮೋಸ್ಟ್ ಟಾಪ್ ಹಿಟ್ಟು ಬ್ಲಾಕ್ ಬಸ್ಟರ್ ಸಿನಿಮಾಗಳೇ ಮಾಡಿರೋದು. ಇದರ ಜೊತೆಗೆ ಅವರು ತಾಯವ್ವ ಪ್ರತ್ಯರ್ಥ 2 ಸಿನಿಮಾ ಬಿಟ್ಟು ಇನ್ನು 54 ಸಿನಿಮಾಗಳ ಪೈಕಿ ಒಂದಷ್ಟು ಚಿತ್ರಗಳಲ್ಲಿ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಹೆಚ್ಚು ಕಡಿಮೆ ಒಂದು 40 ಸಿನಿಮಾ ಅಂತ ಒಂದು ಅಂದಾಜು ತಗೊಳ್ಳೋಣ. ಒಂದು 40 ಸಿನಿಮಾದಲ್ಲಿ ಪೂರ್ತಿ ನಾಯಕ ನಟರಾಗಿಯೇ ಅಭಿನಯಿಸಿದ್ದಾರೆ. ಕೆಲವೊಂದಷ್ಟು ಸಿನಿಮಾ ಅಂದರೆ ಈ ಮಸ್ತ್ ಮಜಾ ಮಾಡಿ, ಅಂಬಿ ನಿನಗೆ ವಯಸ್ಸಾಯಿತು, ಈ ಚಿತ್ರದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದು. ಅದರ ಜೊತೆಗೆ ಬೇರೆ ಭಾಷೆಯ ಚಿತ್ರಗಳಲ್ಲೂ ಅಷ್ಟೇ, ಅಂದರೆ ಗೆಸ್ಟ್ ಅಪಿಯರೆನ್ಸ್ ಆಗಿ, ಅಂದರೆ ಬೇರೆ ನಾಯಕ ನಟನಾಗಿ ಬಿಟ್ಟು ಬೇರೆ ಪಾತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗ ಬಿಟ್ಟು ಬೇರೆ ಭಾಷೆಯ ಚಿತ್ರರಂಗದಲ್ಲೂ ಉನ್ನತ ಹೆಸರನ್ನು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಗಳಿಸ್ಕೊಂಡಿದ್ದಾರೆ. ಇದು ಅಷ್ಟೇ ಅಲ್ಲದೆ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಜೊತೆಗೆ ನಿರೂಪಕರಾಗಿಯೂ ಕೂಡ ನಟನೆಯ ಜೊತೆಗೆ ತಮ್ಮ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಕಿಚ್ಚ ಕ್ರಿಯೇಷನ್ಸ್ ಅನ್ನೋ ಮೂಲಕ ಎಷ್ಟೋ ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದು, ನಿರ್ದೇಶನ ಮಾಡಿದಂಥ ಚಿತ್ರ ಮೈ ಆಟೋಗ್ರಾಫು. ಆ ಮೈ ಆಟೋಗ್ರಾಫ್ ಚಿತ್ರ ಕೂಡ ಅವರಿಗೆ ಒಳ್ಳೆ ಬ್ರೇಕ್ ಥ್ರೂ ತಂದು ಕೊಡ್ತು. ಅದಕ್ಕೂ ಕೂಡ ಫಿಲಮ್ಫೇರ್ ಅವಾರ್ಡ್ ಬಂತು. ಅದಷ್ಟೇ ಅಲ್ಲದೆ ಸ್ವಾತಿ ಮುತ್ತು ಅನ್ನೋ ಚಿತ್ರದಲ್ಲಿ ನಿಜವಾಗ್ಲೂ ಸ್ವಾತಿ ಅಪ್ಪಟ ಸ್ವಾತಿ ಮುತ್ತಿನ ಹಾಗೆ ಅಂಥ ಪಾತ್ರವನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗಲೂ ಕೂಡ ಆ ಚಿತ್ರದ ಅಭಿನಯವನ್ನು ಯಾರೂ ಕೂಡ ಮರೆಯೋದಕ್ಕಾಗೋದಿಲ್ಲ. ಅದಕ್ಕೂ ಕೂಡ ಫಿಲಮ್ಫೇರ್ ಅವಾರ್ಡ್ ಬಂದಿದೆ ಸುದೀಪ್ ಸರ್ಗೆ. ಅದ್ರ ಜೊತೆಗೆ ಕಿಚ್ಚ ಅನ್ನೋ ಹೆಸರನ್ನು ತಂದು ಕೊಟ್ಟಂತಹ ಹುಚ್ಚ ಸಿನಿಮಾ. ನಿಜವಾಗ್ಲೂ ಹುಚ್ಚ ಸಿನಿಮಾದಲ್ಲಿ ಸುದೀಪ್ ಸರ್ನಿ ಅಷ್ಟು ಚೆನ್ನಾಗಿ, ಅಂದರೆ ಸಿನಿಮಾಗೆ ಬಂದು ಕೆಲವೊಂದಷ್ಟು ಚಿತ್ರಗಳನ್ನಷ್ಟೇ ಮಾಡಿದ್ದು, ಅಷ್ಟರಲ್ಲಿ ಆ ರೀತಿ ಅಭಿನಯ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಯಾರೂ ಅಂದ್ಕೊಂಡಿರಲಿಲ್ಲ. ಸೊ ಅಂಥ ನಟನೆಯನ್ನು ಆಗಲೇ ಮಾಡಿದರು. ಅದಷ್ಟೇ ಅಲ್ಲದೆ ನಮ್ಮ ನಿಮ್ಮ ಎಲ್ಲರ ಮೆಚ್ಚಿನ TV ಪರದೆ ಮೇಲೆ 11 ವರ್ಷದಿಂದ ಸತತವಾಗಿ, ಇದು 12ನೇ ವರ್ಷ ಬಿಗ್ ಬಾಸ್ ಸೀಸನ್ನಲ್ಲಿ ನಿರೂಪಕರಾಗಿ ಅಚ್ಚುಕಟ್ಟಾಗಿ ಸೀಸನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಕನ್ನಡ ಚಿತ್ರರಂಗವನ್ನು ಇಲ್ಲಿವರೆಗೂ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರುವಂತಹ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಿಮ್ಮ ಅಪ್ಕಮಿಂಗ್ ಮೂವಿ ಮಾರ್ಕ್ ಚಿತ್ರಕ್ಕೂ ಕೂಡ ನಮ್ಮ ತುಂಬು ಹೃದಯದ ಶುಭಾಶಯಗಳು ಸರ್. ನಿಮ್ಮ ಎಲ್ಲ ಮೂವಿ ಇದೇ ರೀತಿ ಹಿಟ್ಟಾಗಲಿ, ಇನ್ನೂ 50 ವರ್ಷದವರೆಗೂ ನೀವು ಹೀಗೇ ಇರಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ನಾವು ಪ್ರಾರ್ಥಿಸ್ಕೊಳ್ತೀವಿ. ದೇವರು ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಆಗಲೇ ಕೊಟ್ಟಿದ್ದಾನೆ, ಆಯಸ್ಸು ಆರೋಗ್ಯ ಇನ್ನೂ ಹೆಚ್ಚೆಚ್ಚಾಗಿ ಕೊಡಲಿ ಅಂತ ಅಂದ್ಬಿಟ್ಟು ಕೇಳಿಕೊಂಡು ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. Keep watching, keep smiling. See you soon in next video.